ಏನೋ ತಿಳ್ಕೊಂಡ್ಬಿಟ್ಟಿದ್ನಲ್ರಿ.
ತಿಳ್ಕೊಳ್ಳೋರು ನೀವು.
ಏನು ಚಂದ ಅದಾವ್ರಿ ನಿಮ್ಮ ಜೋಡಿ ಎತ್ತು, ಏನು ಜೋಡಿಲಿ ಅದಾವ್ರಿ ಎತ್ತು, ಏನು ಚಂದ ಏನ್ ಚಂದ ಕಾಣಕತ್ತೈತ್ರಿ ನಿಮ್ಮ ಎತ್ತು. ಹೌದು, ಒಮ್ಮೆರ ಕೈ ಬಿಟ್ಟಿದ್ರನು?
ಏನ್ರಿ ಅದು ಕೈ ಬಿಟ್ಟು ನೋಡುದು?
ಅಯ್ಯೋ, ಇದು ಇನ್ನ ಹಿಂದೈತಿ ಅದು. ಇನ್ನು ನೋಡಿವ ಬೇಲಿ ಹಾರೇ ಇಲ್ಲಿ, ಅದಕ್ಕ ಗೊತ್ತಿಲ್ಲ ದೋಸ್ತ.
ಹಾ.
ಅದ ಹಗ್ಗ ಕೈ ಬಿಟ್ಟು ಒಮ್ಮೆರ ಬಿಟ್ಟು ನೋಡಿದ್ರಿನ ಅಂತ ಕೇಳಿದೆ.
ಅಯ್ಯಪ್ಪೋ, ಜರ್ ಕಡ್ತ.
ಹಗ್ಗ ಬಿಟ್ರೆ.
ಕೈಯನ್ ಹಗ್ಗ ಬಿಟ್ರೆ ಕೇಳಿರನ?
ಏನ್ ಮಾಡತ್ತ?
ಹೊಸದಾವ್ ಎದುರಿಗೆ ಬಂದವ್ರನ್ನ ತಳ ಕೆಡಿ ಕಾಲು ಕೆದರಿ ಗುದ್ದಕ ಚಾಲ ಮಾಡ್ಬಿಡ್ತಾನ ನಮ್ಮ ಹೋರುಗಳು.
ಇವ ನಾನು ಒಮ್ಮೆ ಗುದ್ದಿಸ್ಕೊಂಡೇ ಇಲ್ಲ, ಬರೇ ನೋಡ್ತಿದ್ದೆ. ಒಮ್ಮೆರ ಗುದ್ದಿಸ್ಕೋಬೇಕು ನಾವು ಹೋರಿ ಕೈಲೆ. ಹೋಲ್ ಬಿಡ್ರಿ. ಮತ್ತೆ ನಿಮ್ಮ ಊರು, ನಿಮ್ಮ ಜಿಲ್ಲಾ, ನಿಮ್ಮ ಹೆಸರು ಏನು ಗೊತ್ತಲ್ಲ, ಅದೇನಂತ ಪಟ್ಟ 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 ಪೂಚ್ರಿ.
ನೋಡ್ರಿ, ನನ್ನ ಹೆಸ್ರ ಇಷ್ಟಾತ್ರಿ ಇಂದ್ರ, ನಮ್ಮ ಅಡ್ಡಿ ಹೆಸ್ರ ಹೂವಿನ ಹಂದ್ರ, ಜಿಲ್ಲಾ ಜತ್ತ, ತಾಲೂಕು ಪೂರ ಎತ್ತ.
ಅಂದಂಗ ನಿಮ್ದು ಭಾಳ ಉದ್ದ ಇರ್ಬೇಕಲ್ಲ.
ಉದ್ದಿರ್ಬೇಕಂತ ಕೇಳ್ತೀರೇನ್ರಿ
ಪಾಪ
ಬೇಷ ಆಗಲೈತಿ ಬಿಡ ಒಂದ.
ನಮ್ಮದು?
ಮಂಡಾಗಿರ್ಬೇಕು ಇವಂದಂಗಾರ.
ಇಲ್ಲಿ ನೋಡ್ರಿ, ಒಬ್ಬೊಬ್ಬರದು ಉದ್ದಿರ್ಬೇಕಂತ ಕೇಳ್ತೀರಿ, ಅವರು ಉದ್ದಿರ್ಬೇಕ್ರಿ.
ಸಣ್ಣ ಸಾಕೋಶಾಣಿ.
ನಮ್ಮದು ಅಂತ ಮಳ ಉದ್ದ.
ಹಾ, ಸಣ್ಣ ಇರ್ತಾವ, ದೊಡ್ಡ
ಫಿಟ್ನೆಸ್.
ಮಳ ಉದ್ದ
ಇರ್ತಾವ, ಯಾರು ಮಾಡಕ್ಕಾಗತ್ತೆ?
ಹಾ,
ಅಂದ ಹೋಲ್ ಬಿಡ್ರಿ. ಒಬ್ಬೊಬ್ಬರದು ಚೋಟ್ ಉದ್ದಿರ್ತಾವು, ಒಬ್ಬ ಮಳ ಉದ್ದ ಇರ್ತಾವ, ಒಬ್ಬೊಬ್ರಿಗೆ ಏನೂ ಇರಂಗಿಲ್ಲ.
ಯಾಕ ಹೆಂಗೈತಿ ಮೈಯಾಗ? ಆ ಚಡ್ಡೆ ಕಟ್ರ ಬಿ ಬಿಟ್ಟೆ ನಾವು.
ಆರಾಮ ಐತಿ. ಹಾ,
ಏನದು ಹೆಸರು ಕೇಳಕತ್ರ ಚೇಟುದ್ದ ಗೇನುದ್ದ ಮೇಲುದ್ದ ಅಂತ ಹೇಳಕತ್ತಿಲ್ಲ, ಯಾಕ ಏನದು
ಅದ ರೀ ನಾ ಅವ ನಮ್ಮ ಅಡ್ರೆಸ್ ನಮ್ಮ ಹೆಸರು ಅಂತ ಹೇಳಿ ನಿಮಗನ ಅಟ್ಟಾಗ ಸಿಟ್ಟಿ ಬರ್ತೀರಿ.
ಹಂಗಂದ್ರೆ? ಹೋಲ್ ಬಿಡ್ರಿ. ಮತ್ತೆ ನನ್ನ ಹೆಸರು ಹೇಳಿ.
ಯಾಕೆ
ಅವ್ವ ನಲಿತಾಳೆ ಅವು.
ಹೇಳ್ರಲ್ಲ, ಇಟ್ಟಾಗ ನಲ್ಯಾಕ ಯಪ್ಪ ಎತ್ತು ಬೇಡ, ಎತ್ತಕ್ ಹೋಗ್ಬೇಡ.
ಈಗ ಥಂಡಿ ಹವಾ ಚಲೋ ಆಗೈತಿ, ಸ್ವಲ್ಪ ಎತ್ತುನ ಏನಾಗೋದಿಲ್ಲ.
ಏನು ತಂಡಿ ಐತಿ?
ಹೌದಾ? ಹೇಳ ಹೆಸರು.
ಹಾ, ಹೇಳ್ರಲ್ಲ.
ಸಂಬಾಯ್ತಿದ್ದರ್ಗೆ ಬಾಳ ಸಂಪಣ್ಣ,
ಹೋ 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 ಹೋ.
ಹಾ,
ಬೆರಕಿದ್ದರ್ಗೆ ಸೊಂಟನ ಮುರಿತೀನಿ. ಮತ್ ನಾನು ಅಷ್ಟ ಅಲ್ಲ, ಅವ್ರೇನ್ರ ಒಳ್ಳೆಯರ್ ಇದ್ರಂದ್ರ ಅವ್ರಿಗೆ ಶರಣಾಗ್ಬಿಡ್ತೀನ.
ಹಾ,
ಸುಭದ್ರಾ.
ಏ ಅಂತೂ ಬೇಷ ಆಗಲೈತಿ ಬಿಡ್ರಿ ನಿಮ್ದು.
ಆ ನಾಲ್ಕು ಮಂದಿ ಹೊಕ್ಕೊಂಬಿಡ್ರಿ ಬಂದು.
ಅಲ್ಲ, ಅಂತೂ ನಿಮ್ ಮತ್ತೆ ಅವಾಗ ಕೇಳಬೇಕು ಏನಂದ್ರೆ ನಿಮ್ಮ ಹೆಸರು ಹೋಗಲಿ ಬಿಡ್ರಿ.
ಏನದು ಹಿಂಗಾರ ಆದ್ರೆ ಮತ್
ಈ ಸೈಕಲ್ ರೇಸ್ ಮಾಡೋದು ಯಾರು ಕಲ್ಸ್ಯಾರ ನಿಮಗೆ?
ಜಾನ್ಮಟ್ಟಿ ಬಸಯ್ಯ ಅವ್ರ.
ಯಪ್ಪ ಕಣ್ಗಾತು ಮರೆ.
ಸೋದಾತ ಬಿಡ್ರಿ.
ಅಲ್ಲ, ನೀವ ಹೋಗಿ ಅವ್ರ ಊರಿಗೆ ಕಲ್ಸ್ಕೊಂಡು ಬಂದ್ರು ಇನ್ನು ಅವರ ಊರು ಬಂದ್ ಕೇಶನ್ ನಿಮಗೆ ಕಲ್ಸಿ ಹೋಗ್ಯಾರ?
ಅಯ್ಯೋ, ಊರೂರು ಎಲ್ಲೆಲ್ಲಿ ಇರ್ತ ಅಲ್ಲೆಲ್ಲಿ ಹೋಗಿ ಪೆಟ್ಟಿಗೆ ಬರ್ಸಕಂತ ಹೋಗೋದು, ಇದನ್ನ ಕಲಿಸಿ ಬರೋದು, ಕ್ಯಾಶೋ ಕಲ್ಸಕಂತ ಹೋಗೋದು, ಇದನ್ನ ಮಾಡಿ ಬರೋದು, ಬರೀ ಇಂಥವೆಲ್ಲ ಕಲಿಸ್ಕೊಂತ ಅಡ್ಡಾಡಕ್ ಹತ್ಬಿಟ್ಟಾರ ಈಗ ಅವ್ರು.
ಸರಿ ಆತ್ರಿ.
ಆ
ಏನ್ ಅವರ ಬಂದು ಕಲ್ಸ್ಯಾರು, ನೀವ ಅವ್ರ ಊರಿಗೆ ಹೋಗಿದ್ರು?
ಅದನ್ನ ಹೇಳ್ತೀನಿ ಅಂದ್ರಿ, ಅವ್ರ ಸೀದಾ ಬಂದು ಕಲಿಸಿ ಹೋಗ್ಯಾರ. ನಿಮಗ ಅಷ್ಟು ಮುಖ್ಯ ಬೇಕಂದ್ರೆ ಹೇಳ್ರಿ, ನಿಮ್ಮನ್ನ ಅಲ್ಲೇ ಕರ್ಕೊಂಡು ಹೋಗ್ತೀನಿ ಬೇಕಾರ ಕಲಿಯಾಕಂತ್ರಿ.
ಅವರ ಬಂದಾರ?
ಅಲ್ರಿ ಸಾಹೇಬ್ರೀತಿ, ಏನು ನೀವು ಸಾಯ ಜಾನಮಟ್ಟಿ ಮಾಸ್ತರ ಪ್ಯಾಟಿಗೆ ಮಾಸ್ತರ್ ಬರೀದು ಆಟ ಕಲ್ಸ್ಯಾನು, ಏನು ಸೈಕಲ್ ರೇಸ್ ಕಲ್ಸ್ಯಾನು?
ಏ ಅವ್ ಏನು ಕಲಿಯಾಕ
ಏ ಹೌದು ನೋಡು ಸಾಹೇಬ, ಈಗ ಬರ್ತದು ಅವನವನ ಯಾಕೋ ಐತೆ ಹೋಗಿತ್ತು ನೋಡದು.
ಹೇಳ ಹೇಳಿ ಮಾತಾಡೋದಕ್ಕೇನು ಸುಮ್ಮನೆ ಐತೆ.
ಇಲ್ಲಿ ನೋಡ್ರಿ, ಅವ್ರು ನಮ್ಗೇನೋ ಕಲ್ಸೋದು ಬ್ಯಾಡ, ಎಲ್ಲ ನಾವು ಆಲ್ರೆಡಿ ನಮ್ಮ ಮಟ್ಟ ಸಾವುಕಾರ, ಸಿರ್ಸಲ್ ಸಾವುಕಾರ, ನಮ್ಮ ಆನಂದ್ ಸಾವುಕಾರದಕ್ಕೆ ಎಲ್ಲ ಕಲ್ತು ಬಿಟ್ಟು ಬಂದೇವಿ. ಏ ನಮ್ಗೇನು ಆಗೋದಿಲ್ಲ ನೋಡ್ರಿ, ಅವ್ರ ತೆಗ್ ಬೇಕಾದ್ರೆ ನೀವೇ ಕಲ್ಕೋತ ಹೋರಿ.
ಏನ್ರಿ ಅದು ಕರ್ಕೊಂಡ್ ಹೋಗೋದು?
ಏ ಸೈಕಲ್ ರೇಸ್ ರೀ.
ಸೈಕಲ್ ರೇಸ್ ರೀ.
ಹೆಂಗಂದ್ರೆ
ಏ ನಾವಂತೂ ಕಲಿಯಂಗಿಲ್ಲ, ಅವರ ಬಂದು ನೀವೇ ಕಲ್ಕೊಂತ ಹೋರಿ. ಹೌದು ಬಿಡ್ರಿ, ಒಮ್ಮೆ ಆಕ್ಸಿಡೆಂಟ್ ಕೇಳಲೆ.
ಹೌದ್ರಿ, ನೀವು ಒಮ್ಮೆರ ಹಾಕ್ಸ್ಕೊಂಡಿರ?
ಏನ್ರಿ
ಅದ ರೀ ಹಣಿ ಮೇಲೆ ಹಂಚಿ ಬಟ್ಟ ಅಲ್ಲ, ಅದ ಹಣಿ ಮೇಲೆ ಹಂಚಿ ಬಟ್ಟ
ಏನ್ರಿ?
ಹಾಕ್ಸೋಲ್ಲ ಅಂದ್ಮೇಲೆ ಕುಲು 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 ನಗತಾವ ನೋಡು.
ಇಲ್ಲ, ಹಂಚಿ ಬಟ್ಟ ಹಾಕ್ಲಿಲ್ಲ ಅಂದ್ರೆ ಹಸುನ ಎದ್ದು ಕಾಣಕತ್ತೇವು, ಅದಕ್ಕೆ ನಿಮಗೆ ಕೇಳಿದೆವು ನಾವು.
ಇಲ್ರಿ, ನಾ ಸಣ್ಣಕ್ಕಿದ್ದಾಗ ನಮ್ಮವ್ವ ಕರ್ಕೊಂಡೋಗಿ ಹಾಕಿಸ್ಕೊ ಮಗಳ ಹಾಕಿಸ್ಕೊ ಮಗಳ ಅಂದ್ಲು. ಆದ್ರ ರಗತ್ ಬರ್ತಂತೇಳಿ ಅವಾಗ ಹಾಕಿಸ್ಕೊಲಿಲ್ಲ. ಆರಿ ದೊಡ್ಡಕ್ಕಾಗೀನಿ, ಇನ್ನ ಮುಂದೆ ಹಾಕಿಸ್ಕೊಂತೀನಿ.
ಹಾಂ ಅಶೋತ್ರಿ ಅಲ್ಲ, ನೀವು ಇನ್ನೂ ದೊಡ್ಡಕ್ಕಾಗಿಲ್ಲ.
ಸಿಕ್ಕ್ರ ಸಾಕ ಹಾಕೋರ್ ಹಾಕಿಸ್ಕೊಂಡ ಬಿಡ್ತೀನ.
ಏ ಇಂದ್ರ
ಏ ಈಗ ದೊಡ್ಡಕ್ಕಾಗಿನ
ಹೇಳ್ರಿ ಹೇಳ್ರಿ ಚಂದ್ರ.
ನೋಡ್ತಮ್ಮ, ನನಗಂತೂ ಎತ್ತುಗಳು ಭಾಳ ಹೊತ್ತತ್ ಬಂದು.
ಹಾಂ ಹೇಳ ಹೇಳತ್ತೀಗ.
ಅಲ್ಲಿ ನೋಡು, ಎತ್ತುಗಳು ಮೋತಿರ ನೋಡ ಹೆಂಗ ನಾವು ಇದು ಮಾಡಾಕತ್ತಾವು.
ಎಲ್ಲಿದಾವಲ್ಲಿ ಎತ್ತಲಿ ಆ ಕಡೆ ಇದಾವಲ್ಲಿ?
ಅಲ್ಲಿದಾವ ಅಲ್ಲಿದಾವ ಅಲ್ಲೇ
ಏ ನಿಮ್ಮ ಅಪ್ಪ ಅಂತ ತೋರ್ಸಾಕತ್ತೇವಲ್ಲಿ, ಆ ಕಡೆ ತೋರ್ಸು ಮರೆ.
ಸುದ್ದಿನ ಇಲ್ಲಿ ಎತ್ತುಗಳು ಇಲ್ಲಿ ಅದಾವು.
ಹಾ ಹಾ
ಬಂದು ಭಾಳ ಹೊತ್ತು ಹತ್ತಮ್ಮ. ನಾವು ಹೋಗಿ ಎತ್ತುಗಳು ಕೊಳ್ಳ ಹರಿತನ, ಕೊಳ್ಳ ಹರದ ಹೊಳ್ಳಿ ನೀರು ಕುಡಿಸ್ತನ, ನೀರು ಕುಡಿಸಿಂದ ಅವನ ಮನಗಿಸ್ಕೊಂಡ್ ಬಂದು ಬಿಡ್ತಂತಮ್ಮ.
ಹಾ ಏನ್ ಮಾಡ ಹರಿಲೆ ಕೊಡಿಸ್ಲ. ಹಾ ಆಯ್ತು ಹೋಯ್ ಬಾ ನೀಗಾರ.
ಆ ಅಟದ ಗದ್ಲ ಗಿದ್ಲ ಮಾಡಿ ಬಂದು ಬಿಡ, ಮಾಡೇ ಬಿಡ.
ಹಾ ಕತ್ಲ ಮಾಡ್ಲೆ ನಿನ್ನ ಬಿಟ್ಟು ಹೆಂಗೆ ಕತ್ಲ ಮಾಡ್ಲಿ ಓ ಮರೆ,
ಯಾಕ
ಏ ಮಾಡ. ಹಾ ಆಯ್ತು ಆಯ್ತು ಆಡ್ರಿ.
ಹೋಗ್ಯಾರ ಹೋಗ್ನಿ. Okay okay.
Training ಕೊಡಕತ್ತನ, ಮಾಡಿ ಬಾ ಮಾಡಿ ಬಾ ಅಂತ. ಇವ ಏನು ನೀನ್ ನೋಡ್ತಿದ್ದಾನ ನಾ ಮಾಡೋದು?
ಹ್ಞೂ
ರೀ
ಹಿಂಗ್ಯಾಕೆ ನಿಂತು ಮತ್ತೆ ಹೇಳಿ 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 ಹೇಳ.
ರೀ ನಂದು ಸಾಯಂಕಾಲ ಪಂಚರ್.
ಸೈಕಲ್ ಪಂಚರ್ ಆಗೈತೆ.
ಅದನ್ನ ಹೆಂಗ್ ಮಾಡಿ ರೇಸ್ ಮಾಡ್ಬೇಕಂತನ ಗೊತ್ತಾಗವಲ್ದು. ನಮ್ಮ ಅಪ್ಪ ಹೇಳ, ನಮ್ಮ ಅಪ್ಪ ಏನಂತ ಹೇಳ್ಬೇಕಂತ ತಿಳಿಯವಲ್ದು. ಏನ್ ಮಾಡ್ರಿ?
ಚಲೋ ಅದನ್ಯಾಕೆ ಚಿಂತೆ ಮಾಡಾಕತ್ತಿ? ಸೈಕಲ್ ಪಂಚರ್ ಆಗೈತಿಲ್ಲ, ಇಲ್ಲ ಇಲ್ಲ ಪಂಚರ್ ಅಂಗಡಿಗೆ ಹೋಗಿ ಕೇಸಿಂದ ಹವಾ ತೀರ್ಸ್ಕೊಂಡು ಬಂದ್ರಾತು, ಪಂಚರ್ ತೀರ್ಸ್ಕೊಂಡು ಬಂದ್ರಾತು. ಆದ್ರೆ ಟೂಬ್ ಹೊಸದಿತ್ತಲ್ಲ ಅಂತನ.
ಅಯ್ಯೋ, ಮೊನ್ನೆರ ಪಟ್ಟೆ ಅಂಗಡಿ ಪೂಜಾರನ ಕಡೆ ಹೋಗಿ ಹಾಕಿಸ್ಕೊಂಡ್ ಬಂದಿದ್ದ. ಮತ್ತೆ ಒಳ್ಳೆ ಪುಸು ಟೂಸು ಒಂದು ಪಟ್ ಪಟ್ ಅಂದ್ಬಿಡತ್ ಮತ್ತೆ.
ಹೌದನ?
ಇಲ್ಲ, ಗಂಡ ಮಗು ಆಗೀನಿ ಒಳ್ಳೆ.
ಅಲ್ಲ ಹಂಗಾದ್ರೆ ಕೈ ಬಿಸಿ ಕೊಡ್ತಾರಣ್ಣ?
ಏನ್ರಿ
ಅಲ್ಲ ರೊಕ್ಕ ಕೈ ಬಿಸಿ ಕೊಡ್ತಾರಣ್ಣ ಅಂತ ಕೇಳಿದೆ.
ರೊಕ್ಕ ಇಲ್ರಿ, ಹಿಂದೆ ಬಂದ ಬೇಕಾದ್ರೆ ಕೊಡ್ತೀನ್ರಿ.
ಹಾ ಇಲ್ಲಾಂದ್ರೆ ಏನು ದೊಡ್ಡ ಆಯ್ತು ಆಯ್ತು, ಇಲ್ಲಾಂದ್ರೆ ಏನು ದೊಡ್ಡ ಮಾತು. ನಾವು ನೀವು ಪರಿಚಯವಾಗಿ ಇನ್ನು ಆಗಿ ಅಂದ ಮೇಲಿಂದ ಯಾಕೆ ವಿಚಾರ ಮಾಡಾಕತ್ತೀರಿ?
ಹೌದು, ಎಷ್ಟು ವರ್ಷದಿಂದ ಐತಿ ನನಗ ನಿಂಗೆ ಪರ್ಸ್.
ಅಲ್ಲ ಹೊಸ ಸೈಕಲ್ನ ಕೊಡಿಸ್ತಾನ, ಪಂಚರು ತಿರ್ಸ್ತಾನ, ಮತ್ತು ಅದಕ್ಕೆ ಏನ್ರ ಪ್ಯಾಚ್ ಬಡಿಬೇಕಾಗಿದ್ರೆ ಪ್ಯಾಚ್ ಜಾನಮಟ್ಟಿ ಮಾಸ್ರ ಕೈಯನ್ನು ಬಡಿಸ್ತಾನ.
ಹಾ,
ಅವ ಅಲ್ಲಿ ಅಂದ್ರೆ ಅವ್ನು ಮುಗಿದೈತೆ ಅಂದ್ರೆ ಸಿದ್ದನ ಕಡೆ ಬಡಿಸ್ತಾನೆ. ಯಾಕೆ ವಿಚಾರ ಮಾಡಾಕತ್ತಿ? ನಾ ಒಂದು ಒಡಪ ಹಾಕ್ತಾನ, ಅದನ್ನ ಹೇಳ್ಬೇಕು ನೋಡಿ.
ಅದೇನಂತ ಹೇಳ್ ದೋಸ್ತ ಅಂದಮ್ ನಾನು ನೋಡಬಿಡ್ತೀನಿ.
ನೋಡ ಸೋತೆ ಅಂದ್ರೆ ನಮ್ಮ ಕುಡಿ ಡಾನ್ಸ್ ಮಾಡ್ಬೇಕಾಣಿ.
ದೋಸ್ತ, ಮೊದಲ ನೀ ಹೇಳ.
ಹೇಳ್ತಾನ.
ಆ.
ಸೋತಿ ಅಂದ್ರ ಡಾನ್ಸ್ ಮಾಡ್ಬೇಕ, ಹೇಳಿದೆ ಅಂದ್ರ ನಾ ನಿನ್ನ ಹೇಳ್ದಂಗ ನಾ ಕೇಳ್ತಾನ, ಹೌದಲ್ಲ?
ಹೌದಾ?
ಸುತ್ತು ಕಡೆ ಹೆಂಗಸ್ರದು ನಡಬಾರ್ಕ ಹೆಂಗಸ್, ಸುತ್ತು ಕಡೆ ಹೆಂಗಸ್ರದು ನಡಬಾರ್ಕ ಗಂಡಸ್ರದು ಏನ್ ಹೇಳ? ಪಟ್ನ ಹೆಣ್ಮಕ್ಳು ತಗೊಂಡು ನಮ್ಮ ಕಾಲ ಮಾಡಿ ತಗೋತಾರೆ. ಗೊತ್ತಿಲ್ಲ, ಹೌದಲ್ಲ?
ನಿಮ್ಗೆ ಯಾರಿಗಾರ ಗೊತ್ತೈತೇನ?
ಏನು ಗೊತ್ತಿಲ್ಲ. ಅದು ಕುಬ್ಸ್ರಿ, ಕುಬ್ಸದ ಹೆಂಗತೇನ?
ಅದೇ ಹಂಗ.
ಸುತ್ತು ಕಡೆ ಕುಬ್ಸುಕ ಹೆಣ್ಮಕ್ಳಿಗೆ ಅರಿವಿನೇ ಇರ್ತತೆ.
ಹಾ.
ಬಗಲಾಗ ಬಿಳಿ ಮಂಜೂರ್ ಪಟ್ಟಿ ಹಚ್ಚಿರ್ತಾರಲ್ಲ, ಅದು ಗಂಡಸ್ರದ. ಹಾ, ಮತ್ತೇನು ತಿಳ್ತಿ?
ಅಲ್ಲ, ಎಲ್ಲ ಬಿಟ್ಟು ನೀ ಬುಡಕ ಯಾಕೆ ನೋಡಕ್ ಹೋಗಿದ್ದಿ?
ಬುಡಿಕ್ಯಾಕ ಬಗಲಾಗ ನಮ್ದು ಇರತ್ತತಿ ಯಾವಾಗ ಬೇಕಾದಾಗ.
ನೀ ಅಲ್ಲೇ ಯಾಕೆ ನೋಡಿದ್ದಿ?
ನೋಡು, ನೀವು ಎಟ್ಟ ಇದ್ರು ತೆಳಗ.
ಅಂದ್ರ
ಇಂದಿರಾ ಗಾಂಧಿ ಮ್ಯಾಗ ಮ್ಯಾಗ ದಿಲ್ಲಿ ಒಳಗೆ ಪ್ರಧಾನ ಮಂತ್ರಿ ಆಗಲ್ಲ ಅಂದ್ರೆ ಒಂದು ದಿವಸ ಒಂದು ಕಾಟದ ಮೇಲೆ ಗಂಡಸಿನ ತೆಳಗ ಬೀಳಬೇಕ.
ದೋಸ್ತ, ಈಗ ಹೊಸ ಫ್ಯಾಷನ್ ಹುಡುಗಿಯರ ಮ್ಯಾಲೆ ಏನಿದ್ರು.
ಹಾ, ಎಲ್ಲಿ ಬೀಳುತ್ತಾರೋ ಯಪ್ಪ, ನಮಗೆ ಸಂಕಟ ನಮಗ ಇಲ್ಲಿ ಸೊತಿ ಒಂದು ರಿಕಾರ್ಡ್ ಹೋಗೋದು ಹೋಗ್ಬೇಡ ನಿಂದ್ರ ನಮಗ ಮಾಡೋದಾಗುದಿಲ್ಲ ಮತ್ತೆ ಡ್ಯಾನ್ಸ್.
ಏಯ್, ನಂಗೆ ಮಾಡ್ಬೇಕೀಗ, ನಂಗೆ ಮಾಡ್ಬೇಕು.
ಹಾ, ಏ ನಮ್ಮ ಮಾಡೋದಾಗುದಿಲ್ಲ ಸ್ವಲ್ಪ ಇದ್ದಟ್ರಾಗ.
ನನಗೆ ಗೊತ್ತಿಲ್ಲ, ನನಗೆ ಬೇಕಂದ್ರೆ ಬೇಕು.
ಹಾ, ಹೊಡಿ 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 ಸರ್.
ನಡುವೂರಾಗ.